ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಪ್ಪ ನೀವು ಬಂದಿದ್ರೆ ನಮ್ಮ master vlog YouTube channel ಸುಸ್ವಾಗತ ಅಂತ ಹೇಳ್ತಾ, ಇವತ್ತು ನೋಡ್ರಪ್ಪ ವಿಠಲ್ ಏನು ಹೇಳಕ್ ಬಂದೆ ಅಂದರೆ ನೋಡಿ, ಇವತ್ತು ಒಂದು ಹೊಸದಾದ ಒಂದು ವಿಡಿಯೋ ಏನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ನೀವು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿಯನ್ನು ಉಳಿತಾಯ ಮಾಡುವಂಥ ಒಂದು ಟ್ರಿಕ್ ಹೇಗೆ ನೋಡಿ ಇವತ್ತು. ಹಾಗೆ ಫ್ರೆಂಡ್ಸ್ ನೋಡಿ, ಅದು ಪಾಸಿಟಿವ್ ಎನರ್ಜಿ ಅನ್ನೋದು ಹಿಡಿದಿಟ್ಟುವಂಥ ವಿಡಿಯೋ ಆಗಿರ್ತದೆ. ಅದೇ ಏನಪ್ಪ ಅಂದರೆ ನೋಡಿ, ಅದಕ್ಕೆ ಏನೇನು ಬೇಕಂತ ಹೇಳ್ತೀನಿ ಕೇಳಿ. ಒಂದು ದೀಪ ಹಾಕುವ ಪಣತಿ ಬೇಕು, ಮತ್ತು ಒಂದು ಲಿಂಬೆಹಣ್ಣು ಹಾಗೆ ಅರ್ಧ ಪೀಸ್ ಬೇಕು. ಹಾಗೆ ನೋಡಪ್ಪ ಕೊಬ್ಬರ ಒಂದು ಸ್ವಲ್ಪ ಎರಡು ಮೂರು ಚೂಕು ಬೇಕು. ಹಾಗೆ ಒಂದು ಅದಕ್ಕೆ ಹಚ್ಚಕ್ಕೆ ಒಂದು ಕಡಿ ಬಿಡಿಗೆ ಬೇಕು. ಹಾಗೆ ಫ್ರೆಂಡ್ಸ್ ನೋಡಿ, ಅದನ್ನೆಲ್ಲ ವಿಡಿಯೋ ನೋಡೋಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿಗೂ ಶೇರ್ ಮಾಡಿ, ಅವರು ಒಂದು ಸಹಾಯ ಆಗ್ಬೋದು ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ನೋಡಿ ಫ್ರೆಂಡ್ಸ್, ಲಿಂಬೆಹಣ್ಣು ಅರ್ಧ ಅಂತ ಇದೆ, ಅರ್ಧ ಪೀಸನ್ನು ಕಟ್ ಮಾಡ್ಕೊಳ್ಳಿ ಆಗಲೇ. ಹಾಗೆ ನೋಡಿ ಫ್ರೆಂಡ್ಸ್, ಈ ಪಂತೆಯಲ್ಲಿ ನೀವು ಏನು ಮಾಡ್ಬೇಕಂದ್ರೆ, ಈಗ ಅರ್ಧ ಪೀಸ್ ಲಿಂಬೆಹಣ್ಣು ಇದೆಯಲ್ಲ, ಅದ್ರದ್ದು ಒಂದು ರಸ ಹಾಕ್ಬೇಕು ಇದ್ರೊಳಗೆ. ರಸವನ್ನು ಹಿಂಡಿ. ಹಾಗೆ ಫ್ರೆಂಡ್ಸ್ ನೋಡಿ, ರಸವನ್ನು ಎಲ್ಲ ಹಿಂಡಿದ ಮೇಲೆ ಆಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ನೋಡಿಪ್ಪ, ಒಂದು ಸ್ವಲ್ಪ ಅಡಸಕ್ಕರೆಯನ್ನು ಬೇಕು ಇದಕ್ಕೆ. ಹಾಗೆ ನೋಡ್ರಪ್ಪ, ಆಗಲೇ ಒಂದು ಸ್ವಲ್ಪ ಕಂಪ್ಯೂಸ್ ಆಯಿತು, ಅದಕ್ಕೆ ನೋಡಿ ಅದಕ್ಕೆ ಮತ್ತು ಏನು ಬೇಕಂದ್ರೆ ಒಂದು ಸ್ವಲ್ಪ ಅಡಸಕ್ಕರೆನೂ ಬೇಕು, ಎರಡು ಚಮಚೆಯಷ್ಟು. ನೋಡಿ ಫ್ರೆಂಡ್ಸ್, ಇಷ್ಟು ಅಡಸಕ್ಕರೆ ಬೇಕು. ಹಾಗೆ ನೋಡಿಪ್ಪ, ಆ ಅಡಸಕ್ಕರೆಯನ್ನು ಈ ದೀಪದಲ್ಲಿ ಲಿಂಬೆಹಣ್ಣು ರಸ ಆಗಿದೆಯಲ್ಲ ಅದ್ರೊಳಗೆ ಹಾಕಬೇಕು. ಇಷ್ಟಾದರೆ ಸಾಕು. ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ, ಈ ಥರ ಆಗಿದೆ ನೋಡಿ. ಹಾಗೆ ಫ್ರೆಂಡ್ಸ್ ನೋಡಿ, ಇದನ್ನೆಲ್ಲ ಆದಮೇಲೆ ಮತ್ತೇನು ಮಾಡ್ಬೇಕಂದ್ರೆ ನಾವು ನೋಡಿ, ಆಮೇಲೆ ಒಂದೆರಡು ಕರ್ಪೂರಗಳನ್ನು ತಗೊಂಡು ಒಂದು ಎರಡರಿಂದ ಕರ್ಪೂರಗಳನ್ನು ಇಡಿ. ಈ ಥರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಮತ್ತು ಸೊಳ್ಳೆ ಮತ್ತು ನೊಣಗಳು ಯಾವುದೇ ರೀತಿ ಅಂತೂ ಬರೋಲ್ಲ. ಹಾಗೆ ನೋಡಿ, ಪಾಸಿಟಿವ್ ಎನರ್ಜಿ ಅಂದರೆ ಏನಂತ, ನೀವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋಲ್ಲ, ಅಂದರೆ ನಿಮ್ಮ ಮೇಲೆ ನೀವು ಡಿಪೆಂಡ್ ಆದಾಗ ಒಂದು ಈ ಥರ ಹಚ್ಚಿ ಇಟ್ಬಿಡಿ ಒಂದು ಮೂಲೆಯಲ್ಲಿ ಮತ್ತು ಎಲ್ಲಾರ ಇಡಿ. ಹಾಗೆ ಫ್ರೆಂಡ್ಸ್ ನೋಡಿ, ಆ ಮೂಲೆಯಲ್ಲಿ ಇಟ್ಮೇಲೆ ನೋಡಿ ಇದು ಹಂಗೆ ಕಂಟಿನ್ಯೂ ಈ ಥರ ಉರ್ತಿದೆ. ಈ ಥರ ಎಲ್ಲಾರ ಒಂದು ಮೂಲೆಯಲ್ಲಿ ಇಟ್ಟರೆ ಇದು ಸೊಳ್ಳೆ ಮತ್ತು ನೊಣಗಳು ಯಾವುದೇ ರೀತಿ ನಿಮ್ಮ ಮನೆಯಲ್ಲಿ ಬರೋಲ್ಲ, ಮನೆಯೂ ಸ್ವಚ್ಛ ಇರ್ತದೆ ಅಂತ ಹೇಳ್ತೀನಿ. ಹಾಗೆ ನೋಡಿ ಫ್ರೆಂಡ್ಸ್, ಈ ಥರ ಮಾಡೋದ್ರಿಂದ ನಿಮ್ಮ ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ, ಮತ್ತು ನೀವು ಏನೋ ಒಂದು ಉದ್ಯೋಗ ಮಾಡುವಾಗ ರೊಕ್ಕ ಹಣಕಾಸು ಎಲ್ಲ ಉಳಿತದೆ ಅಂತ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ನನಗೆ ಅನಿಸಿದ್ದು ಇವತ್ತಿಂದ ಟ್ರೈ ಮಾಡೋಣ ಅಂತ ಹೇಳಿದ್ದು, ನೀವು ಟ್ರೈ ಮಾಡಿ ನೋಡಿಪ್ಪ. ಇಂಥ ಮತ್ತೆ ವಿಡಿಯೋ ಬೇಕಾಗಿದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಂಗೆ ನಮ್ಮ ಒಂದು ವಿಡಿಯೋಗೂ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ ಫ್ರೆಂಡ್ಸ್, ಅದು ಆರಾಯಿತು. ಇನ್ನೊಮ್ಮೆ ಹಚ್ತೀನಿ ಫ್ರೆಂಡ್ಸ್, ಗಾಳಿ ಇದೆ ಅದಕ್ಕಾಗಿ ನಮ್ಮ ಮನೇಲಿ.
ಹಾಗೆ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಹಾಗೆ ಹಿಂದೆ ಒಂದೆರಡು ವಿಡಿಯೋ ಮಾಡಿ ಹಾಕಿದ್ದೀನಿ, ಅವನು ನೋಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನಾವು ಮುಂದಿನ ವಿಡಿಯೋಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್ ನೋಡಿ, ನಿಮ್ಮ ಮನೆಯಲ್ಲಿ ಉಳಿತದೆ ಹತ್ತು ಹದಿನೈದು ಸಾವಿರ ರೂಪಾಯಿ ನಿಮ್ಮ ಹಣಕಾಸನ್ನು ಉಳಿಸಿ ಅಂತ ಹೇಳ್ತಾ, ಇದನ್ನೇ ಸೊಳ್ಳೆ ಬತ್ತಿ ತೆಗೆದುಬಿಟ್ಟು ಎಲ್ಲ ಬಿಟ್ಟು ಹಾಗೆ ನೊಣದ ಔಷಧ ಎಲ್ಲ ತರ್ತೀರಾ. ಆದರೆ ಸ್ವಲ್ಪ ಖರ್ಚಿನಲ್ಲಿ ಈ ಥರ ಮಾಡಿದರೆ ಸೊಳ್ಳೆ ಸೊಳ್ಳೆ ಮತ್ತು ನೊಣಗಳು ಎಲ್ಲ ಹೊಕ್ಕ ಅಂತ ಹೇಳ್ತಾ ಮತ್ತೆ ಸಿಗೋಣ ನಾವು ಮುಂದಿನ ವಿಡಿಯೋಲಿ ಅಂತ ಹೇಳ್ತಾ, ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೋಡಪ್ಪ, ಮುಂದಿನ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ ಧನ್ಯವಾದಗಳು.